ನಿನ್ನ ದೇವರು.
ಯಾಕ್ರಿ ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ ನೀವು? ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ. ನೋಡಿ, ಈ ಮನೆಗೆ ಹಿರಿಯರು ನೀವು, ನೀವೇ ಈ ರೀತಿ ನೊಂದುಕೊಂಡು ಮಾತಾಡಿದ್ರೆ ನಿಮ್ಮನ್ನೇ ನಂಬಿಕೊಂಡು ನಾವು ಜೀವನ ಮಾಡ್ತಾ ಇದ್ದೇವೆ. ನಮ್ಮ ಬಗ್ಗೆ ನೀವು ವಿಚಾರ ಮಾಡಿದ್ರೇನು? ದಯವಿಟ್ಟು ಅಂತ ವಿಚಾರ ಮಾಡಬೇಡಿ. ನಡೀರಿ, ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಿ, ಸಮಾಧಾನ ಮಾಡಿಕೊಳ್ಳಿ.
ವಿಶ್ರಾಂತಿ ಎಲ್ಲಿಯ
ಆ ಭೂಮಿ ತಾಯಿಯನ್ನು ಮಾರುವುದು ಬೇಡಣ್ಣ. ಹಾ ಅಣ್ಣ, ನಿನಗೊಂದು ನಾನು ಮಾತು ಕೇಳ ನಡೆಸಿಕೊಡುವುದಾದರೆ ನನ್ನದೊಂದು ಮಾತನ್ನ ನಡೆಸಿಕೊಡು.
ತಮ್ಮ ಲಕ್ಷ್ಮಣ, ನೀನು ಬೆಳೆದು ಇಷ್ಟು ದೊಡ್ಡವನಾಗಿದ್ದೀಯ. ನಾನೆಂದಾದರೂ ನಿನ್ನ ಮಾತು ಮೀರಿದ್ದೇನೆ. ಕೇಳು ಲಕ್ಷ್ಮಣ, ಅದಾವ ಮಾತು ಕೇಳು.
ಅಣ್ಣ, ಚಿಕ್ಕಂದಿನಿಂದ ನನ್ನ ಸಲುವಾಗಿ ಹಗಲಿರುಳು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ನನ್ನನ್ನು ಓದಿಸಿ ಬೆಳೆಸಿ ವಿದ್ಯಾವಂತನನ್ನಾಗಿ ಮಾಡಿದೆ. ಆದರೆ ನಾನು ಕಲಿತ ಪ್ರತಿಫಲಕ್ಕಾಗಿ ಆ ದೇವರು ಯಾವುದೊಂದು ನೌಕರಿನೂ ಕರುಣಿಸಲಿಲ್ಲ. ಅಂದ ಮೇಲೆ ಈ ನಿನ್ನ ಕಷ್ಟವನ್ನು ನೋಡಿ ನನಗೆ ಋಣ ಕೂಳು ತಿನ್ನಲು ಆಗ್ತಾ ಇಲ್ಲ ಅಣ್ಣ, ಆಗ್ತಾ ಇಲ್ಲ. ಅದಕ್ಕಾಗಿ
ಅದಕ್ಕಾಗಿ
ಆ ಶ್ರೀಮಂತನ ಮನೆಯಲ್ಲಿ ದುಡಿದು ಅವನ ಸಾಲವನ್ನು ಮುಟ್ಟಿಸುತ್ತೇನೆ ನಾ ಮುಟ್ಟಿಸುತ್ತೇನೆ.
ಏನು ಈ ನಿನ್ನಣ್ಣ ಸತ್ತು ಹೋಗಿದ್ದಾನೆಂದು ತಿಳಿದುಕೊಂಡಿರುವೆಯೇನು? ನಾನು ಬದುಕಿರುವಾಗಲೇ ಆ ಶ್ರೀಮಂತರ ಮನೆಗೆ ಕೂಲಿ ಕೆಲಸಕ್ಕೆ ಹೋಗುತ್ತೇನೋ?
ಇದರೇ ತಪ್ಪಿದೆ ಅಣ್ಣ. ನೀನು ದುಡಿದು ತಂದು ಹಾಕುವ ತಿಂದು ಮನೆಯಲ್ಲಿ ಬೀಳಂತೀಯ.
ಲಕ್ಷ್ಮಣ, ನಾನು ನಿನ್ನನ್ನು ಕೂಲಿ ಕೆಲಸಕ್ಕೆ ಕಳುಹಿಸಬೇಕಾಗಿದ್ದರೆ ಆವತ್ತೇ ನಿನ್ನನ್ನು ಕೂಲಿ ಕೆಲಸಕ್ಕೆ ಕಳಿಸುತ್ತಿದ್ದೆ. ನನ್ನ ತಮ್ಮ ಓದಿ ವಿದ್ಯಾವಂತನಾಗಿ ದೊಡ್ಡ ಸಾಹೇಬನನ್ನಾಗಲಿ ಅಂತ ಕನಸು ಕಂಡಿದ್ದೆ. ನೀನು ಇದೇನೋ ಕಲಿತ ವಿದ್ಯೆ.
ನೌಕರಿ ಸಿಗದಿದ್ದರೆ ಏನಾಯ್ತಪ್ಪ? ಇನ್ನೂ ಸ್ವಲ್ಪ ಪ್ರಯತ್ನ ಮಾಡು, ನಿನಗೆ ನೌಕರಿ ಸಿಕ್ಕೇ ಸಿಗುತ್ತದೆ. ಅದು ಎಲ್ಲ ಬಿಟ್ಟು ಶ್ರೀಮಂತರ ಮನೆಗೆ ಕೂಲಿ ಕೆಲಸಕ್ಕೆ ಹೋಗುತ್ತೇನೆ ಅಂತ ಹೇಳ್ತೀಯೇನು? ಕೆಲವು ಹುಚ್ಚ ಹುಡುಗ, ನೀನು ಒಬ್ಬ ಸಾಹೇಬನಾಗಿ ಆಗುತ್ತೆ ಅನ್ನುವ ಕನಸು ಕಂಡಿದ್ದ ಈ ನಿನ್ನಣ್ಣ ಸಾಹೇಬನಾಗಿ ನನ್ನ ತಂಗಿಯ ಮದುವೆ ಸುಲಭವಾಗಿ ನೆರವೇರಿಸಬಲ್ಲೆ. ಇದು ಎಂಥ ವಿಚಿತ್ರವಾಯಿತು! ಅಯ್ಯೋ ದುರ್ವಿಧಿ!
ಅಲ್ಲಣ್ಣ, ನನ್ನ ಮದುವೆ ಸಲುವಾಗಿ ನೀವು ಯಾಕೆ ಕಣ್ಣೀರು ಹಾಕ್ತೀರಾ? ನೋಡಣ್ಣ, ಇಷ್ಟೊಂದು ಕಣ್ಣೀರು ಹಾಕುವುದಾದ್ರೆ ಈ ಮದುವೆ ನನಗೆ ಬೇಡ ಅಣ್ಣ.
ಹಾಗಲ್ಲಮ್ಮ, ಹಾಗಲ್ಲ ತಂಗಿ, ಹಾಗಲ್ಲ. ಹೆಣ್ಣು ಒಂದಲ್ಲ ಒಂದು ದಿನ ಈ ಹುಟ್ಟಿದ ತವರ ಮನೆಯನ್ನು ಬಿಟ್ಟು ಗಂಡನ ಮನೆ ಸೇರಲೇಬೇಕಮ್ಮ. ಆವಾಗ ಈ ಹೆಣ್ಣಿಗೊಂದು ಈ ಸಮಾಜದಲ್ಲಿ ಮರ್ಯಾದೆ ಇದೆಯಮ್ಮ, ಮರ್ಯಾದೆ.
ಅಂದ್ರೆ ನಡ ನನ್ನ ಮಾತಿನ ಅರ್ಥ ಏನು ತಂಗಿ? ಎಷ್ಟು ಬೇಗ ನನಗೆ ಭಾರವಾಗಿದ್ದಾಳ, ಅದಕ್ಕೆ ನೀವಾದ್ರೂ ಹೇಳಿ ಅಣ್ಣನಿಗೆ. ಶಿಲ್ಪ, ನೋಡಮ್ಮ, ಹೆಣ್ಣಾಗಿ ಹುಟ್ಟಿ ಬಂದ್ಮೇಲೆ ಇವತ್ತಲ್ಲ ನಾಳೆ ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗ್ಲೇಬೇಕು. ಸಮಾಧಾನ ಮಾಡಿಕೋಮ್ಮ, ಸಮಾಧಾನ ಮಾಡಿಕೋ.
ಅಣ್ಣ, ಪರಿಸ್ಥಿತಿಯ ಅನುಗುಣವಾಗಿ ನಾನು ನಿನಗೊಂದು ಮಾತನ್ನ ಕೇಳಿಬಿಟ್ಟೆ. ದಯವಿಟ್ಟು ದಯವಿಟ್ಟು ತಮ್ಮನನ್ನ ಕ್ಷಮಿಸಣ್ಣ, ಕ್ಷಮಿಸು.
ತಮ್ಮ ಲಕ್ಷ್ಮಣ, ಬೆಳೆದು ನೀನು ಇಷ್ಟು ದೊಡ್ಡವನಾದರೂ ನಾನು ಯಾವತ್ತೂ ನಿನ್ನ ಮೇಲೆ ಕೈ ಮಾಡಿರಲಿಲ್ಲ. ಯಾವ ಕೆಟ್ಟ ಗಳಿಗೆ ಏನೋ ಈ ನನ್ನ ಕೆಟ್ಟ ಕೈಗಳಿಂದ ಈ ನಿನ್ನ ಮೃದುವಾದ ಕೆನ್ನೆಗೆ ಹೊಡೆದು ಬಿಟ್ಟೆ ತಮ್ಮ.
ಇಲ್ಲ ಅಣ್ಣ, ಇಲ್ಲ, ನೀ ನೋಡಿದ್ರಲ್ಲಿ ಯಾವ ತಪ್ಪು ಇಲ್ಲ. ಹಾ ಅಣ್ಣ, ಇಂದು ಪೊಲೀಸ್ ಖಾತೆಯಲ್ಲಿ ಅರ್ಜಿ ಕರೆದಿದ್ದಾರೆ. ನಾನು ಅದನ್ನು ನೋಡಿ ಸಿಬಿಐ ಪೊಲೀಸ್ ಖಾತೆಗೆ ಅರ್ಜಿಯನ್ನು ಹಾಕಿ ಬರುತ್ತೇನೆ. ಅಣ್ಣ, ನನಗೆ ಆಶೀರ್ವಾದ ಮಾಡೋಣ. ಅತ್ತಿಗೆ, ನೀವು ಆಶೀರ್ವಾದ ಮಾಡಿ.
ತಮ್ಮ ಲಕ್ಷ್ಮಣ, ಬೇಗ ಆ ದೇವರು ನಿನಗೆ ಒಳ್ಳೆಯ ನೌಕರಿ ದಯಪಾಲಿಸಲಪ್ಪ.
ಆಯ್ತು ಅತ್ತಿಗೆ, ನಾನು ಬರುತ್ತೆ.
ಆಯ್ತಪ್ಪ, ಹುಷಾರಾಗಿ ಹೋಗಿ ಬಾ. ಹಾ ಶಿಲ್ಪ, ನೋಡಮ್ಮ, ದೇವಸ್ಥಾನಕ್ಕೆ ಹೋಗ್ಬೇಕು, ನೀನು ರೆಡಿ ಆಗು. ರೀ, ನೀವು ಕೂಡ ಬಂದ್ಬಿಡಿ ನಮ್ ಜೊತೆಗೆ.
ಆಯ್ತು, ನಡೆ.
ಕನ್ನಡ ಕಲಾ ಪ್ರೇಕ್ಷಕರಲ್ಲಿ ಸವಿನಯ ಸೂಚನೆ, ಈ ನಾಟಕದಲ್ಲಿ ಶಿಲ್ಪಾನ ಪಾತ್ರ ಮಾಡಿದಂಥವರಿಗೆ.